ಏಪ ಏನು ಚಳಿ ಹೆಚ್ಚಾಗೈತ್ರಿ. ಏನು ದಿನ ಕಳ್ ಕಳ್ದಂಗೆ ಶಿವರಾತ್ರಿ ಹತ್ರ ಬಂದು ಬಂದಂಗೆ ಚಳಿ ಹೆಚ್ಚಾಗಕತ್ತದ ನೋಡ್ರಿ. ಇವತ್ತಂತೂ ಭಯಂಕರ ಜೋರಾಗೈತಿ. ಮತ್ತೆಲ್ಲ ಕಡೆಗೆ ಮಳೆ ಅದು ಇದು ಹೇಳ್ತಿದ್ದ, ಏನು ಕುಸಿತೈತೆ ಏನು ವಾಯುಭಾರ ಕುಸಿತ ಅಂತ. ಆ, ನಮಸ್ಕಾರ ರೀ ಫ್ರೆಂಡ್ಸ್ ಎಲ್ರಿಗೂ. ನಾವು ಆರಾಮದೇವಿ, ನೀವು ಆರಾಮದೇವಿ ಅನ್ಕೋತೀವಿ. ನೋಡ್ರಿ, ನಮ್ಮ ಕಡೆ ಅಂತೂ ಚಳಿ ಹೆಚ್ಚಾಗೈತಿ. ನಿಮ್ಮ ಕಡೆ ಚಳಿ ಹೆಂಗೈತ್ರಿ? ಎಲ್ಲರದು ಚಾ ನಾಷ್ಟ ಆತ್ರಿ? ಪಾತ್ರೆ ತೊಳೆಯಕನ ಬೇಜಾರಾಗೈತೆ ನೋಡ್ರಿ, ನೀರು ಮುಟ್ಟಕ್ಕಾಗವಲ್ತು, ಐಸ್ ಮುಟ್ದಂಗೆ ಆಗೈತಿ. ಬಡ ಪಾತ್ರೆ ತೊಳ್ಕೊಂಡು ಹೋಗಿ ಚಾ ಅದು ಮಾಡೋಣ. ಅತ್ತೆಯರು ಎದಕ್ಕಂತಾರ. ಏನು ಸವಿತಾ, ಚಳಿ ಹೆಂಗೈತಿ? ಹಾಂ ಭಾಗ್ಯಕ್ಕ, ಬೆಳೆ ಬೆಳಗ್ಗೆ ಏನು ಈ ಕಡೆಗೆ? ಇಲ್ಲ ಯವ್ವ, ಆ ಕುಂಬಾರ ಮಲ್ಲವನ ಮನೆಗೆ ಹಾಲಿಗೆ ಹೊಂಟಿದ್ನೆ, ಚಂಬಿಟ್ಟು ಬಂದಿದ್ನೆ. ಲೇಟಾಗಿ ಹೋದ್ರೆ ನೀರು ಹಾಕಿಟ್ಬಿಡ್ತಾರೆ, ಅದಕ್ಕೆ ಹಾಲು ಹಿಂಡಿದ ಇಸ್ಕೊಂಬರ್ನಂತ ಹೊಂಟಿದ್ದೆ. ನೀ ಕಂಡೆ ಅಲ್ಲಿ ಹೊರಗೆ, ಹಿಂಗೆ ಬಂದೆ. ಆತಕ್ಕ ಯವ್ವ, ಚಾ ಆತು. ಏನು ಚಳಿನೇ ಇವತ್ತು, ಹಾಗಾಗಿ ಚಾ ಒಂದ್ಸರಿ ಕುಡಿದು ಬಂದ ನೋಡಿ ಅರ್ಕನ್ ಚಾನ. ಈಗ ಹಾಲು ಒಯ್ದು ಮತ್ತೆ ಚಾ ಮಾಡ್ಬೇಕು. ನಮ್ಮ ಮನೆಯವರು ಇನ್ನೂ ಎದ್ದಿದ್ದಿಲ್ಲ. ತಗೋ ಸಹಿತ ನಾ ಹೊಕ್ಕನ್ ಮತ್ತೆ ಸಿಗ್ತೇನೆ. ಅಡಿಗೆ ಇಲ್ಲ ಯಾಕ, ಮಾಡ್ಬೇಕು. ಈಗ ಎದ್ಕೊಂಡು ಎಲ್ಲ ಕಸ ಅದು ಗುಡ್ಸ್ಕೊಂಡು ಪಾತ್ರೆ ತೊಳೆಯಕ್ಕೆ ಬಂದೀನಿ, ಚಾ ಮಾಡ್ಬೇಕು ನೋಡಿ ಇನ್ನು. ಹಾಂ ತಗೊಳ್ವ ಯಪ್ಪ, ಚಲೋ ಚಳಿ ಇದ್ದಾಗಿತ್ತು ಹೊರಗೆ ತಂಪು, ಪಡ ಪಡ ತೊಳ್ಕೊಂಡು ಹೋಗಿ ಪಾತ್ರೆ. ನೀರು ಮುಟ್ಟಕ್ಕಾಗಲ್ಲ ನೋಡು ಈ ಸಲ. ಹ್ಞೂ ಆತಕ್ಕ. ಹಾಂ ಹಾಲಿಗೆ ಹೋಗೋಣ ಪಟ ಪಡ, ಇಲ್ಲ ಅಂದ್ರೆ ಬೆರಿಕಿಕ್ಕಿ ನೀರು ಹಾಕಿಟ್ಟು ಬಿಡ್ತಾಳೆ ಹಂಗೆ. ಮತ್ತು ಅರ್ಧ ಲೀಟ್ರಿಗೆ ಇಪ್ಪತ್ತೈದು ರೂಪಾಯಿ ಅಂತಾರೆ, ನೀರು ಹಣಿಸಿ ಹಾಲು ಕೊಡ್ತಾರೆ. ಏನು ಒಳ್ಳೇದಕ್ಕತ್ತೇನು ಹಿಂಗೆ ಮಾಡಿದ್ರೆ. ನಾ ಹೋಗೋಣ ಆತು, ಒಳಗೆ ಹೋಗೋಣ. ಒಳಗೆ ಹೋಗಿ ಅಷ್ಟು ಪಾತ್ರೆ ತಕ್ಕಂದು ಮುಂದಿನ ಕೆಲಸ ನೋಡೋಣ. ಗುಳಿಗೆ ಎಲ್ಲಿ ಇಟ್ನೇನ? ಈಗೀಗ ನನಗೆ ಮರು ಹೆಚ್ಚಾಗತ್ತತಿ. ಎಲ್ಲ ಸಸಿ ಮಾಡ್ತಾಳೆ ಮಾಡ್ತಾಳೆ ಅಂತ ಕುಂತು ಬಿಡ್ತಾನೆ. ಸ್ಟ್ಯಾಂಡ್ನಾಗೂ ಸಿಗುವಂತು ಎಲ್ಲದಾವ ಏನು? ಸವಿತಾನಾರು ಕೇಳೋಣ. ಸವಿತಾ, ಏ ಸವಿತಾ, ಬಾರವ ಇಲ್ಲಿ. ಬಂದ್ರಿ ಅತ್ತೆರ? ಪಾತ್ರೆ ತೊಡ್ಯಾಕತ್ತಿದ್ರಿ ಹೊರಗೆ ಹಿತ್ತಲ್ದಾಗ. ರೀ ಶುಗರ್ ಬಿ ಪಿ ಮಾತ್ರೆ ಸಿಗವಂತಾಗೈತಿ. ಇಲ್ಲೇ ಸ್ಟ್ಯಾಂಡ್ನಾಗ ಇಟ್ಟಂಗೆ ಆಗಿತ್ತವ. ಹೇಗಾದ್ರೂ ನೋಡಿದ್ರೆ ನೋಡಿದೆ. ನನಗಂತೂ ಈಗ ಎಲ್ಲಿ ಇಟ್ಟಿರ್ತಾನೆ ಅನ್ನೋದು ನೆನಪಾಗಲ್ಲ. ಒಂದಿಷ್ಟು ಹುಡುಕಿ ಕೊಡವ. ತೇಳ್ರಿ, ನೀವು ಹೋಗಿ ಕೂತ್ಕೊ ಹೋಗ್ರಿ, ನಾನು ಗುಳಿಗೆ ಹುಡ್ಕೊಂಡು ತಗೊಂಡು ನೀರು ತಗೊಂಡು ಬರ್ತೇನೆ. ಕುಡಿದ್ರೇನು? ಸೋಸ್ಕೊಂಡು ಚಹಾ ಕುಡ್ದೆ ತಗ ನಾನು. ನಿನ್ನ ಮಗ ನಿನ್ನ ಗಂಡಗೆ ಚಹಾ ಕೊಟ್ಟು ಕಳ್ಸಿದ್ನಿ. ನಿಮ್ಮ ಮಾವ ಬಂದಿಲ್ಲಲ್ಲ ಇನ್ನೂ, ಹ್ಞೂ ಅವ್ರಿಗೇನು ಚಹಾ ಕೊಡೋಕೆ ಅನ್ಸಿಲ್ಲ. ಮಧ್ಯಾಹ್ನ ಊಟಕ್ಕೆ ಏನು ಮಾಡ್ಲಿರಿ ಅತ್ತೀರ? ಏನು ಮಾಡ್ತೀವ? ಒಂದು ಕೆಲಸ ಮಾಡ್ಲರಿ, ಭಾಳ ದಿನ ಆಯ್ತು. ಜೋಳದ ನುಚ್ಚಿನ ಅಂಬ್ಲಿ ಮತ್ತು ಮಜ್ಜಿಗೆ ಅಂಬ್ರ ಇಲ್ಲ ಮಜ್ಜಿಗೆ ಸಾರು ಮಾಡಿಬಿಡ್ತೇನೆ ತಗೋರಿ. ಮಾಡುವ. ಮಧ್ಯಾಹ್ನ ಹೊತ್ತು ಬಿಸಿಲು ಜೋರು ಇರ್ತದೆ ನೋಡು, ಜೀವಕ್ಕೊಂದಿಟ್ಟು ತಂಪಾಕತಿ. ಫ್ರೆಂಡ್ಸ್, ನಿಮಗೆ ಯಾರ್ಯಾರಿಗೆ ಈ ಜೋಳದ ನುಚ್ಚಿನ ಅಂಬಲಿ ಭಾಳ ಇಷ್ಟ ರೀ? ಈಗಂತೂ ಜೋಳದ ನುಚ್ಚಿನ ಹೊಸ ಹೊಸ ರೆಸಿಪಿ ಮಾಡಿ ತೋರಿಸ್ತಾರೆಲ್ಲ. ಅದ್ರ ಮೊದಲು ಎಲ್ಲ ಹಳ್ಳಿ ಮನೆಯಲ್ಲಿ ಅಂಬಲಿ ಮಜ್ಜಿಗೆನೇ ಆಗಿತ್ತು ಥರ. ಹೌದು, ಮೊದಲು ಜೋಳದ ನುಚ್ಚು ಗೊಂಜಾಳದ ನುಚ್ಚಿಂದ ಒಡ್ಸ್ಕೊಂಬಂದು ಕೆಳಗೆ ಎಲ್ಲ ಹಸ್ ಮಾಡಿ ತೌಡು ಗಿಡು ಬಂದದ್ದನ್ನು ಕೊಟ್ಟು ನಾವು ಬಳಸ್ತಿದ್ವಿ. ಈಗೆಲ್ಲ ಸುಪೇರಿಪಿ ಕಾಲು ಬಂದೈತೆ ನೋಡು. ತೋರಿ ಹಂಗಾರೆ ಅನ್ನ ಮಾಡ್ತೆ, ನೀವು ಹೋಗಿರಿ.
ಮೇಲೆ ಹಿಂಗೆ ನೋಡಿ ಪಾಪ, ಎಲ್ಲಿಟ್ರೆ ಏನು ಹುಡುಕ್ತೆ, ಇಲ್ಲೂ ಇಲ್ಲ, ಎಲ್ಲಿಟ್ರೆ ಏನ. ಅದ ಕೆಲಸದ ಕೆಲಸ ಹೇಳೋದು, ತಲೆಗೆ ಒಂದು ಮರು ಬಂದು ಹೋಗೈತೇನು. ನೋಡ್ರಿ ಫ್ರೆಂಡ್ಸ್, ಜೋಳದ ನುಚ್ಚಿನ ಅಂಬ್ಲಿ ಐತಲ್ರಿ, ಆರೋಗ್ಯಕ್ಕೆ ಭಾಳ ಒಳ್ಳೇದು. ನೀವು ಹೆಂಗೆ ಮಾಡ್ತೀರಿ? ಹಿಂದೆ ನಮ್ಮ ಅವ್ವಾರೆಲ್ಲ ರಾತ್ರಿ ನೆನೆಸಿಡೋರ್ರಿ, ಹುಳಿ ಬರಲಿ ಸ್ವಲ್ಪ ಹೇಳಿ. ಆದರೆ ಈಗ ನಾವು ಬೆಳಗ್ಗೆನ ಆಗಿಂದ ಹಾಗೆ ಮಾಡ್ಯಾರ ನಡೀತೈತ್ರಿ. ಜೋಳದ ನುಚ್ಚು ಗಿರಣಿ ಹಾಕ್ಸ್ಕೊಂಬರ್ರಿ ಹಿಂದೆ, ಯಾಕಂದ್ರೆ ಭಾಳ ಜನ ಇರ್ತಿದ್ರು, ಭಾಳ ಬೇಕಾಗುತ್ತೆ. ಈಗೆಲ್ಲ ಮಿಕ್ಸಿ ಮನ್ಯಾಗನ ಸಣ್ಣ ಸಣ್ಣ ಗಿರಣಿ ತಂದು ಇಟ್ಕೊಳಕತ್ತಾರ. ನೀವು ಮಿಕ್ಸಿಯಾಗನೂ ನುಚ್ಚು ಮಾಡ್ಕೋಬೋದು ರೀ. ಜೋಳಕ್ಕೆ ಸ್ವಲ್ಪ ನೀರು ಚುಮ್ಕಿಸಿ ಸಣ್ಣ ಮಾಡ್ಕೊಂಡು, ತೀರಾ ಸಣ್ಣಲ್ಲ, ಜಡಿ ಹಿಡ್ಕೊಂಡ್ರೆ ನುಚ್ಚು ಬರ್ತೈತಲ್ರಿ, ಅದನ್ನ ಅಂಬ್ಲಿಗೆ ಬಳಸ್ಬೋದು. ಭಾಳ ಅಂದ್ರೆ ಭಾಳ ಒಳ್ಳೇದು ರೀ. ಬ್ಯಾಸ್ಗೆ ಒಳಗೆ ಆ ಅಂಬ್ಲಿಗೆ ಮಜ್ಜಿಗೆ ನಾವು ಮೊಸರು ಹಾಕೊಂಡ್ ಮೇಲೆ ಒಂಚೂರು ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತಿಂದ್ರೆ, ಉಪ್ಪು ಹಾಕ್ಕೊಂಡು ಅದ್ರ ಟೇಸ್ಟ ಬೇರೆ ರೀ. ಹೆಂಗೆ ಮಾಡ್ಬೇಕಂದ್ರೆ ನಾನು ಹಂಗೆ ಅಳತೆ ಮಾಡೋದಾದ್ರೆ ಒಂದು ಲೋಟ ಅಥವಾ ಒಂದು ಬಟ್ಲು ನುಚ್ಚು ತಗೊಂಡು ಅಂದ್ರೆ ಅದರ ನಾಲ್ಕು ಪಟ್ಟು ಅಥವಾ ಮೂರು ಪಟ್ಟು ನೀರು ಕುದಿಯಾಕಿಡ್ರಿ. ನೀರು ಕುದಿಯಾಕಿಟ್ಟು ನೀರು ಚಡಮಳ ಕುದೀತಿರ್ಬೇಕಾದ್ರೆ ಒಂದು ಸ್ವಲ್ಪ ನುಚ್ಚು ಉದುರಿಸ್ರಿ. ಉದುರಿಸಿ ಅದು ಕುದೀತಿರ್ಬೇಕಾದ್ರೆ ಈ ನುಚ್ಚು ಹಾಕಿ ಕೈಯಾಡಿಸ್ಬೇಕ್ರಿ ಬಿಡ್ಲಾರ್ದಂಗೆ, ಇಲ್ಲಾಂದ್ರೆ ಗಂಟು ಹಾಕೈತೆ ಅದು. ನೋಡ್ರಿ, ಹಿಂಗೆ ಬಿಡ್ದಂಗೆ ಕೈಯಾಡಿಸ್ಬೇಕು. ಮೊದ್ಲು ಮೊದ್ಲಿಗೆ ನೀರು ನೀರು ಕಾಣ್ತೈತ್ರಿ, ಆಮೇಲೆ ಗಟ್ಟಿ ಆಗ್ತು, ಆರ ಆರ್ದಂಗೆ ಗಟ್ಟಿ ಆಗ್ತು. ನಿಮ್ಗೆ ಜಾಸ್ತಿ ತಳಗ್ ಬೇಕಂದ್ರೆ ನೀರು ಸ್ವಲ್ಪ ಹೆಚ್ಚಿಗೆ ಹಾಕೋರಿ, ಏನಾಗಲ್ಲ. ಉಪ್ಪು ಹಾಕ್ರಿ ಅಳತಿಗೆ ತಕ್ಕಷ್ಟು. ಇನ್ನೊಂದು ಏನು ಗೊತ್ತಿಲ್ಲ, ಅದ್ರಾಗ ಒಂದು ನಾಲ್ಕು ಜೀರಿಗೆ ಒಗದ್ರು ಚಲೋ ಟೇಸ್ಟ್ ಬರ್ತೈತೆ ರೀ. ಆಗೋಣ ನಾವೇನು ಮಾಡಬೇಕು, ಕಡದ ಮಜ್ಜಿಗೆ ಇಲ್ಲ ಮೊಸರು ತಗೊಂಡು ಮಜ್ಜಿಗೆ ಮಾಡ್ಕೋರಿ. ಅದಕ್ಕೆ ಮಜ್ಜಿಗೆ ಅಂಬ್ರ ಅಥವಾ ಮಜ್ಜಿಗೆ ಸಾರು ಹೇಳಿ ಮಾಡ್ತಾರೆ ರೀ. ಮಜ್ಜಿಗೆ ಸಾರನ್ಯಾಗ ಭಾಳ ಥರ ಅದಾವು ನೋಡ್ರಿ ಫ್ರೆಂಡ್ಸ್. ಮಜ್ಜಿಗೆಗೆ ಏನು ಮಾಡ್ಬೇಕಂದ್ರೆ ಕೆಲವ್ರು ಏನು ಮಾಡ್ತಾರೆ ರೀ, ಸಾಸಿವೆ, ಜೀರಿಗೆ, ಬೆಳ್ಳುಳ್ಳಿ ಕುಟ್ಟಿ, ಹಸಿಮೆಣ್ಸಿನ್ಕಾಯಿ ಕುಟ್ಟಿ, ಸ್ವಲ್ಪ ಕರಿಬೇವು, ಕೊತ್ತಂಬರಿ, ಅರಿಶಿನ, ಉಪ್ಪು ಎಲ್ಲ ಹಾಕಿ ಒಗ್ಗರಣೆ ಮಾಡ್ಕೊಂಡು ತಣ್ಣಗಾದ್ಮೇಲೆ ಮಜ್ಜಿಗೆ ಹಾಕಿ ಕೈಯಾಡಿಸಿ ಒಂಚೂರು ಹುಳಿ ಇದ್ದರೆ ಬೆಲ್ಲ ಹಾಕೋರಿ, ಹಿಂಗೂ ಮಾಡ್ತಾರೆ. ಇನ್ನು ಕೆಲವ್ರು ಹೆಂಗಂದ್ರೆ ಮಜ್ಜಿಗೆಗೆ ಖಾರದ ಪುಡಿ, ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಅರಿಶಿನ ಪುಡಿ, ಉಪ್ಪು ಇದೆಲ್ಲ ಹಾಕ್ಕೊಂಡು ಮತ್ತು ಸಾಸಿವೆ, ಬೆಳ್ಳುಳ್ಳಿ ಅಥವಾ ಹಿಂಗೆ ಹಾಕಿ ಒಣ ಮೆಣಸು ಮುರಿದು ಒಗ್ಗರಣೆ ಕೊಟ್ಟು ಹಿಂಗೂ ಮಾಡ್ತಾರೆ ರೀ. ಮತ್ತು ಇನ್ನೊಂದು ಮಜ್ಜಿಗೆ ಸಾರು ಅಂದ್ರೆ ಕುದಿಸಿ ಮಾಡೋ ಮಜ್ಜಿಗೆ ಸಾರು ಬೇರೆ ಐತ್ರಿ. ಹಾಂ, ಇದಕ್ಕೆ ಅಂಬ್ಲಿಗೆ ಮಾಡೋದು ಹಿಂಗೆ ರೀ. ನಿಮಗೂ ಯಾರ್ಯಾರಿಗೆ ಈ ಅಂಬ್ಲಿ ಮಜ್ಜಿಗೆ ಹಾಕ್ಕೊಂಡು ಊಟ ಮಾಡೋದು ಭಾಳ ಇಷ್ಟ ಹೇಳ್ರಿ. ಇದು ಈ ಮಜ್ಜಿಗೆ ಸಾರಿಗಿಂತ ಅದೇ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ತೆಳ್ಳಗೆ ಮಾಡ್ಕೊಂಡು ಕುಡಿತಾರಲ್ಲ, ಅದು ಭಾಳ ಟೇಸ್ಟ್ ಆಕೈತೆ ರೀ. ಆತ್ರಿ, ಕೆಳಗಿಡೋಣ ಇದನ್ನ. ನಾವು ಸಣ್ಣರಿದ್ದಾಗ ಏನು ಮಾಡ್ತಿದ್ವಿ ಅಂದರೆ ಈ ಅಂಬ್ಲಿಗೆ ಹಾಲು ಹಾಕ್ಕೊಂಡು ಬೆಲ್ಲ ಅಥವಾ ಸಕ್ಕರೆ ಹಾಕ್ಕೊಂಡು ತಿಂತಿದ್ದೀವಿ ರೀ. ಖರೆ ಅಂದ್ರೆ ಭಾರಿ ಮಸ್ತ್ ರುಚಿ ಬರ್ತೈತಿ. ಯಾರ್ಯಾರು ಈ ಥರ ತಿಂದಿರಲ್ಲ ಕಮೆಂಟ್ ಮಾಡಿರಿ. ಮತ್ತು ಇದು ಆರೋಗ್ಯಕ್ಕೂ ಭಾಳ ಒಳ್ಳೇದು ನೋಡ್ರಿ. ಅಂಬ್ಲಿ ಮತ್ತು ಮಜ್ಜಿಗೆ ಸಾರು ರೆಡಿ ಆಯ್ತು.
ಅತ್ತೆಯರಿಗೆ ಕುಡಿತಾರ, ಆಮೇಲೆ ಕುಡಿತಾರ ಕೇಳೋಣ ಅವ್ರಿಗೆ. ಅತ್ತೆಯರ ಬರ್ರಿ, ಅಂಬ್ಲಿ ರೆಡಿ ಆಯ್ತು ಬರ್ರಿ, ಒಂಚೂರು ಕುಡ್ಕೊಂಡು ಹೋಗ್ರಿ, ಬಿಸಿ ತುಪ್ಪ ಹಾಕ್ಕೊಂಡು ಹಾಲು ಬೆಲ್ಲ ಹಾಕ್ಕೊಂಡು. ಹಾಂ ಬನ್ನಿ ಯವ್ವ, ಭಾಳ ಫಾಸ್ಟ್ ಅದೇ ನೋಡುವ ಸಹಿತ ಅಲ್ಲ ಮಾಡೇ ಬಿಟ್ಟೆಲ್ಲ ಅಂಬ್ಲಿ ಮತ್ತು ಮಜ್ಜಿಗೆನ. ನುಚ್ಚು ರಾತ್ರಿ ನೆನ್ಸಿಟ್ಟಿದ್ದೇನು ಎತ್ತೆರೆ ಈಗ ಮಾಡೇನಿ, ಮತ್ತು ಜಾಸ್ತಿ ಹುಳಿ ಆಕತಿ ಹೇಳಿ. ಹಿಂಗೆ ಮಾಡ್ತೀರೇನ್ರಿ? ನಾವು ಹಿಂಗೆ ಮಾಡ್ತಿದ್ವಿ ಅಂದ್ರೆ ನುಚ್ಚ ಗಿರಣಿ ಒಡ್ಸ್ಕೊಂಬಂದು ಬಿಡ್ತಿದ್ರ ಭಾಳಷ್ಟು ಹಿಡ್ಕೊಂಡು ಸಣ್ಣಗೆ ಬಂದದ್ದ ಮುಂಚೆ ಅಪ್ಪರ್ಸಿ ಕೇರಿ ತೌಡು ಬಂದದ್ದೆಲ್ಲ ಎತ್ತಿಗೆ ಎಮ್ಮಿಗೆ ಹಿಂಡಿ ಕಲ್ಸಬೇಕಾರ ಹಾಕಿ ಕೊಡ್ತಿದ್ರು. ಅವಾಗ ಭಾಳ ಬಳಕೆ ಮಾಡ್ತಿದ್ರಲ್ಲ. ಮಧ್ಯಾಹ್ನ ಊಟಕ್ಕೆ ಅಥವಾ ಹೊಲಕ್ಕೆ ಕಟ್ಟೋದು ಇದೇ ಆಗಿತ್ತು. ಒಂದು ಅಬ್ಬಿ ಅಂಬಲಿ, ಒಂದು ಅಬ್ಬಿ ಮಜ್ಜಿಗೆ ಕಟ್ಟಿಬಿಡೋದು. ಒಂದಿಟ್ಟು ಹಸಿಮೆಣ್ಸಿನ್ಕಾಯಿ ಹಿಂಡಿ ಇಟ್ಬಿಟ್ರೆ ಮುಗಿದು ಹೋದ್ ನೋಡು. ಮಜ್ಜಿಗೆ ಹಾಕತ್ತೀರೇನು ಬೆಲ್ಲ ಹಾಲು ಹಾಕೊಂಡು ಊಟ ಮಾಡ್ತೀರಿ, ತುಪ್ಪ ಹಾಕೊಂಡು? ಬೇಡ, ಮಜ್ಜಿಗೆನ ಹಾಕ್ಕೊಡು. ಕಡೆಗೆ ಹಾಕಾರ ನೋಡಿದ್ರೆ ಅದು ಬೆಲ್ಲ ಅದನ್ನು ಹಾಕ್ಕೊಂಡು ನಿನ್ನ ಮಗಗೆ ಹಾಕ್ಕೊಡು ಬೆಲ್ಲ, ಒಂಚೂರು ತುಪ್ಪ ಹಾಲು ಹಾಕ್ಕೊಡು, ರುಚಿ ಆಕತಿ. ಫ್ರೆಂಡ್ಸ್, ಹಿಂಗೆ ಸ್ವಲ್ಪ ಅಂಬ್ಲಿ ಗಟ್ಟಿ ಆದಮೇಲೆ ಅದಕ್ಕೆ ಮೊಸರು ಹಾಕಿ ಸರಿಯಾಗಿ ಕಲಸ್ಕೊಂಡು ಈರುಳ್ಳಿ ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕ್ಕೊಂಡು ಒಂಚೂರು ಉಪ್ಪು ಹಾಕ್ಕೊಂಡು ಇದನ್ನ ಹಿಂಗೆ ಸ್ಪೂನಿಂದನೂ ತಿನ್ಬೋದು, ತೆಳ್ಳಗೆ ಮಾಡ್ಕೊಂಡು ಕುಡಿಬೋದು, ಯಾವ ಥರ ಬೇಕಾದರೂ ಮಾಡ್ಬೋದು. ಬ್ಯಾಸ್ಗಿಲ್ಲಂತ ಹೇಳಿ ಮಾಡಿಸಿದ ರೆಸಿಪಿ ನೋಡ್ರಿ ಇದು. ನಮ್ಮ ಹಳ್ಳಿ ಜನ ಅದಕ್ಕೆ ಗಟ್ಟಿ ಇರ್ತಿದ್ರು ಹಿಂದೆ, ಇಂಥ ಚಲೋ ಆಹಾರ ತಿಂದು. ನೋಡೋಕೆ ಚಂದ ಕಾಣ್ತದೆ ನೋಡಿ, ಹಂಗೆ ಹಾಕಿ ಎಲ್ಲ ಮಾಡೋದು. ತಗೋರಿ ಐತಿ ನೋಡ್ರಿ, ಒಂದು ಬಟ್ಲಾಗ ಮಜ್ಜಿಗೆ ಸಾರು ಹಾಕೀನಿ, ಅಂಬ್ಲಿ ಹಾಕಿ ಮೇಲೆ ನೀ ತುಪ್ಪ ಹಾಕೀನಿ. ಮೆಣ್ಸಿಗೆ ಅದಕ್ಕಿಟ್ಟಿ ವಾಸ ಆಯ್ತಾ, ಎಲ್ಲ ಅಡ್ಕೆ ತಿಂದು ತಿಂದು ಖಾರ ಆಗೈತೆ ಬಾಯಿ. ಇಲ್ರಿ ಅತ್ತಿ ಹೇಳ್ರಿ, ಚಂದ ಕಾಣಲಿ ಹೇಳಿ ಹಂಗೆ ಇಟ್ಕೊಟ್ನಿರಿ, ತಿನ್ಬೇಡ್ರಿ ಇಲ್ರಿ ನೀವು. ಆ ತುಪ್ಪ ಅಂಬ್ಲಿಗೆ ಬಿಸಿದಕ್ಕೆ ಮಜ್ಜಿಗೆ ಹಾಕ್ಬಾರ್ದ್ರಿ, ಒಂಚೂರು ತಣ್ಣ ತಣ್ಸ್ಕೊಂಡು ಹಾಕರಿ. ಆತ ಅಥವಾ ಹಿಂದಿನ ಕಾಲದಲ್ಲಿ ಏನು ಗೊತ್ತು, ಸುಮ್ಮ ಬಿಸಿದೇನು ಹಸಿದೇನು ಹಾಕ್ಯಂಡು ತಿಂತಿದ್ರು. ಈಗ ಬಿಸಿದಕ್ಕೆ ಮೊಸರು ಹಾಕ್ಬಾರ್ದು, ಮಜ್ಜಿಗೆ ಹಾಕ್ಬಾರ್ದು ಅಂತ ನೀವು ಹೇಳ್ತೀರಿ. ಆತು ನೋಡಿರಿ, ನಂಗಂತೂ ಭಾಳ ಇಷ್ಟ, ಭಾಳ ಖುಷಿ ಆಯ್ತು ರೀ. ನಾನು ಸುಮಾರು ವರ್ಷ ಆಯ್ತು ಈ ಅಂಬ್ಲಿ ಇದು ಇದನ್ನು ಕೇಳೇ ಇಲ್ಲ. ಮದುವೆ ಆದಮೇಲೆ ನಮ್ಮ ಅಜ್ಜಿ ಮನ್ಯಾಗ, ನಮ್ಮ ದೊಡ್ಡಮ್ಮರ ಮನ್ಯಾಗೆಲ್ಲ ಮಾಡ್ಯಾರ, ಇಸ್ಕೊಂಬಂದು ನಾವು ತಿಂತಿದ್ವಿ. ಈ ರೀತಿ ಬೆಲ್ಲ ಹಾಕ್ಕೊಂಡು ತಿನ್ನೋದೈತಲ್ಲ, ಅದು ಯಾರಿಗೆ ಇಷ್ಟ ಕಮೆಂಟ್ ಮಾಡಿರಿ. ಮತ್ತು ಅಂಬ್ಲಿ ಮಜ್ಜಿಗೆ ಉಂಡ್ರೆ ನಿದ್ದೆ ಸೊಂಪ ಬರ್ತೈತಿ ಅಂತ ಹೇಳಾರ್ರಿ ನಮ್ಮ ಶಾಲ್ಯಾಗ ಸರ್ ಬೈಯೋರು ಕೆಲವು ಹುಡುಗರಿಗೆ, ಅಂಬ್ಲಿ ಮಜ್ಜಿಗೆ ಬಡದು ಬಂದು ಶಾಲೆ ನಿದ್ದೆ ಮಾಡ್ತೀರೇನ್ಲೇ ಅನ್ನೋರು. ಭಾಳ ರುಚಿ ಆಗೈತ್ವ ಮಜ್ಜಿಗೆ ಸಾರು ಅದು ಸಹಿತ. ನೋಡಿರಿ ಫ್ರೆಂಡ್ಸ್, ನಿಮಗೆ ಈ ಜೋಳದ ನುಚ್ಚಿನ ಅಂಬ್ಲಿ ಮತ್ತು ಮಜ್ಜಿಗೆ ಸಾರು ಅಥವಾ ಮಜ್ಜಿಗೆ ಅಂಬ್ರ ಇಷ್ಟನಾ? ನೀವು ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿ ತಿಳಿಸ್ರಿ. ಈ ನಮ್ಮ ವಿಡಿಯೋ ಇಷ್ಟ ಆದರೆ ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಶುಭ ದಿನ ರೀ.